ಇವತ್ತು ನಾವು
ಏನ್ ಗೊತ್ತಾ, ನೀವೇ ಇಲ್ಲಿ ಒಂಥರ ಏನೋ ಮುಟ್ಟಿದ್ರೆ ಮುನಿ ತರ ಆಡ್ಬೇಡಿ. ಇವರೆಲ್ಲ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ.
ಅಲ್ಲೆಲ್ಲ ಮುಟ್ಟಿದ್ರೆ ಮುನಿತಾರ ಅಂದ್ರೆ ಏನ್ ಅರ್ಥ? ನೀವೆಲ್ಲ ಮಾತು ಏನದ ಅರ್ಥ? ನೀವು ಆಂಕರ್ ನಾವು ಗೌರವ ಕೊಡ್ತೀವಿ, ನೀವು ಮುಟ್ಟಿದ್ರೆ ಮುನಿ ಅಂತ ಮಾತಾಡ್ತೀರಲ್ಲ, ನಮಗೆ
ನೀವು ಅಷ್ಟೇ ಆಯ್ತಾ?
ಮೇಡಮ್, ನಾನು ಏನ್ ಕೇಳಿದೆ?
ನೋವಾಗಿರಲ್ವಾ? ಅಲ್ಲ, ನಮಗೆ ನೋವಾಗಿರಲ್ವಾ?
ಅಲ್ಲ ಸರ್, ಈಗ ಇವ್ರ ಮೇಲೆ ತೋರ್ಸ್ಕೊಳ್ಳೋದ್ ಬೇಡ, ಇಲ್ಲಿರೋರ್ ಮೇಲೆ ತೋರ್ಸ್ಕೊಳ್ಳೋದ್ ಬೇಡ.
ಮುಟ್ಟಿದ್ರೆ ಮುನಿ ಅಂತ ಮಾತಾಡ್ತೀರಾ? ಏನಂತ ಇಷ್ಟ ಸುಮ್ಮನೆ ಕೂತಿಲ್ವಾ ನಾನು? ಎಲ್ಲ ಫರೂಕ್ ಮಾತಾಡ್ತಾರೆ, ಇನ್ನೊಬ್ರು ಮಾತಾಡ್ತಾರೆ.
ಇಲ್ಲಿರೋರು ನೀವು ಅಷ್ಟೇ ಫಾರೂಕ್ ಅವರೇ, ಇವ್ರು ಮಾತಾಡಿದ ತಕ್ಷಣ ಅಯ್ಯೋ ಅನ್ನೋ ತರ ಮಾಡ್ಬೇಡಿ.
ನಾನು ಏನ್ ಕೇಳಿದೆ ಮೇಡಮ್? ಮೇಡಮ್, ನಾನು ಏನ್ ಕೇಳಿದೆ? ಕಶ್ಯಪ್ ಸರ್ ಮಾತಾಡ್ದಾದ್ಮೇಲೆ ನನ್ಗೆ ಒಂದ್ ನಿಮಿಷ ಅವಕಾಶ ಕೊಡಿ ಅಂದೆ.
ಅಲ್ಲ, ಆಗಿರೋ ಇನ್ಸಿಡೆಂಟ್ ಬಗ್ಗೆ ಮಾತಾಡೋಣ. ಅಲ್ಲಲ್ಲ, ನಾನ್ ನಿಮ್ಮಿಬ್ರಿಗೂ ಸೇರ್ಸಿ ಹೇಳ್ತೀನಿ ಸರ್.
ಇವತ್ತು ಘಟನೆ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀರಿ.
ಅಲ್ಲಲ್ಲ, ನಾನ್ ನಿಮ್ಮಿಬ್ರಿಗೂ ಸೇರಿ ಹೇಳ್ತೀನಿ. ಹೆಂಗೆ ಅಂತಂದ್ರೆ ಅಯ್ಯೋ ನಿಮ್ಮಿಬ್ರನ್ನ ಕಂಡ್ರೆ ಆಗಲ್ಲ, ನಿಮ್ಮಿಬ್ರನ್ನ ಅಕ್ಕಪಕ್ಕ ಬೇಡ ಸರ್. ಅಲ್ಲ ಆಗಿರೋದನ್ನ ಖಂಡಿಸಿ ಮಾತಾಡೋಣ.
ಹೌದು, ನಾವು ದೇಶಭಕ್ತರು, ದೇಶಕ್ಕಾಗಿ ನಾವು ಪ್ರಾಣ ಕೊಡಕ್ ರೆಡಿಯಾಗಿರೋತವ್ರು.
ನಾವೆಲ್ಲ ದೇಶದಲ್ಲೇ ಇರೋದು.
ಹಾಗೆ ಎಲ್ರು ಹೇಳಿ ಬರೋ ಕೇಳಿ, ನಾನು ದೇಶಭಕ್ತ ಅಂತ ಹೇಳಿ ನೋಡೋಣ.
ಇದನ್ನ
ನಾನು 100ಕ್ಕೆ 100 ಸತ್ಯ, ನಾನು ದೇಶಭಕ್ತ,
ದೇಶಭಕ್ತ ಅಂತ ಹೇಳಿ, ದೇಶ ಭಾರತ ಮಾತೆಗೆ
ಹೇಳ್ರಿ
ದೇಶಕ್ಕೋಸ್ಕರ
ಜಿಂದಾಬಾದ್ ಅಂತ ಹೇಳಿ
ಜೋರಾಗ್, ಒಂದ್
ಮೇಡಮ್.
ಹೇಳಕ್ ಸಾಧ್ಯನೇ ಇಲ್ಲ.
ನಿಮಿಷ ಜೋರಾಗಿ ಹೇಳಿ ಸರ್.
ಏನೋ
ಭಾರತ ಮಾತೆಗೆ ಜೈ ಅಂತ ಹೇಳಿ ನೀವು.
ರೇ, ಭಾರತ ಮಾತೆಗೆ ಜೈ ಇಲ್ಲ ಅಂದ್ರೆ ಏನು ಪಾಕಿಸ್ತಾನಕ್ಕೆ ಜೈ ಅಂತ ಹೇಳಕ್ಕಾಗುತ್ತೇನ್ರಿ?
ಏನಂತ ಹೇಳ್ತೀರಿ?
ನಾಚಿಕೆ ಮನ ಮರ್ಯಾದೆ ಇರ್ಬೇಕ್ರಿ. ಈ ಪ್ರಶ್ನೆ ನೀವು ನನ್ ಕೇಳೋದಕ್ಕೆ ನಾನ್ ಪ್ಯೂರ್ ಭಾರತೀಯ ರೀ, ನಾನು ಇಂಡಿಯನ್ ರೀ, ನಾನು ನಮ್ಮ ಭಾರತ ದೇಶಕ್ಕೋಸ್ಕರ ಹೇಳ್ರಿ, ಪ್ರಾಣ ತ್ಯಾಗ
ಅರೇ ನೀವು
ಎಲ್ರು ಹಂಗೆ
ಕೊಡ್ತೀನಿ,
ಇವತ್ತು
ಇರೋದಿಲ್ಲ.
ಇದೇ ಸ್ಪಾಟ್ ತ್ಯಾಗ ಕೊಡ್ತೀನಿ
ಆ ರೀತಿ ಇದ್ದಿದ್ರೆ ಈ ಘಟನೆ ಬಗ್ಗೆ ಹೇಳ್ಬೇಕು. ಅಲ್ಲಿ ಅವನು ಪಿಂಪು ಪಿಂಪು ಪುನೀತ್ ಅಂತ ಹೇಳ್ತಾರಲ್ಲ ನೀವು, ಪಿಂಪ್ ಅನ್ನೋ ಪದ ಬಳಕೆ ಮಾಡ್ತೀವಿ, ಪಿಂಪಲ್
ರೇ. ಅದನ್ನೇ ಹೇಳ್ತಾ ಇರೋದು, ನಾವ್ ಏನ್ ಪ್ರಶ್ನೆ ನಡೀತಾ ಇದೆ ಅದಕ್ಕೆ ಉತ್ತರ ಕೊಡಿ ರೇ. ಪಿಂಪ್ ಅಂದ್ರೆ ಪಿಂಪ್ಗೆ ಪಿಂಪ್ ಇಲ್ಲ ಅಂದ್ರೆ ಮತ್ತೆ ಏನ್ರಿ ಹೇಳಕ್ಕಾಗುತ್ತೆ?
ಇದನ್ನ ಹೇಳ್ತಾರ ದೇಶಭಕ್ತರ ಮಾತು.
ನೀವ್ ಹೇಳ್ತಾರಲ್ಲ ನಮ್ ಸಿಸ್ಟರ್ ನಮ್ ಸಿಸ್ಟರ್ ಅಂತ, ಅವ್ರ ಏನ್ ಹೇಳಿದ್ರು?
ಇವತ್ತು ಆ ವ್ಯಕ್ತಿ ಮಾತಾಡ್ರಿ, ವ್ಯಕ್ತಿ ಬಗ್ಗೆ ಮಾತಾಡಿ. ನೀವು ಅದನ್ನ ಬಿಟ್ಟು ಅಲ್ಲಿ ಒಬ್ಬ ಪುನೀತ್ನ ನೀವು ಪಿಂಪು ಪುನೀತ್ ಅಂತ ಮಾತಾಡಿದ್ರಲ್ಲ, ನೀವು ಬಾಯಿಂದ ಹೆಂಗ್ ಬಂದ್ರು ನಿಮ್ಗೆ?
ಹಿಂದೂಗಳೆಲ್ಲ ಒಳ್ಳೆಯವರು ರೇ. ನಾನು ಹೇಳೋದು ಆ ವರ್ಡ್ ನಾನು ಇಲ್ಲಿ ಹೇಳ್ಬೇಕಂದ್ರೆ ನಂಗೆ ನಾಚಿಕೆ ಆಗ್ತಾ ಇದೆ ಮೇಡಮ್.
ಹೆಂಗ್ ಬಂದ್ರು ನಿಮ್ಗೆ?
ಆ ಹೆಣ್ಮಗು ಹೆಂಗ್ ಹೇಳಿರೋದು?
ಏನ್ ಹೇಳಿದ್ರು ಅಂದ್ರೆ ಹೆಣ್ಮಕ್ಳಿಗೆ ಓಡಿಸಿದ್ರ ನೀವು?
ಹಿಂದೂಗಳೆಲ್ಲ ಒಳ್ಳೆ ಮಕ್ಕಳಂತೆ, ಮುಸಲ್ಮಾನರು ಎಲ್ಲ ಯಾರು ಹಂಗಂದ್ರೆ ಹೆಣ್ಮಗು ಹೆಣ್ಮಗು ಬಗ್ಗೆ ಮಾತಾಡ್ಬೋದಾ?
ಹೆಣ್ಮಕ್ಳಿಗೆ ಪೊಲೀಸ್ಗೆ ಓಡಿಸಿದ್ರ ನೀವು? ಅಲ್ಲ, ಹೆಣ್ಮಕ್ಳಿಗೆ ಯಾಕೆ ಓಡಿಸಿದ್ರೆ ಅಂತ ನೀವು ಏನೋ ಮಾತಾಡಿದ್ಲು ಅಂತ ಏನ್ ಮಾತಾಡಿದ್ಲು?
ಹೆಣ್ಣು ಒಂದ್ ತಾಯಿ ಅಲ್ವಾ? ಹೇಳಿ ಮೇಡಮ್. ಇವ್ರ
ಆ ಸಂದರ್ಭದಲ್ಲಿ ಏನಿರ್ಲಿಲ್ಲ ಅಲ್ಲಿ.
ಸಿಸ್ಟರ್ ಏನ್ ಬೇಕಾದ್ರೂ ಮಾತಾಡ್ಬೋದು, ತಂಗಿ.
ಹೌದು, ನನ್ನ ತಂಗಿ ಅದು, ನನ್ನ ತಂಗಿ ಅದು.
ಹಂಗಂದ್ರೆ ನೀವು ನಮ್ ಧರ್ಮಕ್ಕೆ ಧಕ್ಕೆ ಬರೋ ತರ ನಮ್ ತಾಯಿಂದ್ರಿಗೆ ಅವ್ರು ಬೈತಾಳಲ್ಲ, ಅದಕ್ಕೇನು ನೀವು ಮಾತಾಡಲ್ವಾ?
ಅದು ಆ ಸಂದರ್ಭ ಅಲ್ಲ, ಅದೇ ಡೈರೆಕ್ಟ್ ಆಗಿ ಮಾತಾಡಿದ್ರ ಅದು ಕಂಪ್ಲೇಂಟ್ ಕೊಡ್ರಿ, ಅದಕ್ಕೆ ಅದು ಕಂಪ್ಲೇಂಟ್ ಕೊಡ್ರಿ, ಅದು ಕಂಪ್ಲೇಂಟ್ ಆ ಫೋನ್ ಅಲ್ಲಿ ಕಂಪ್ಲೇಂಟ್ ಕೊಡಿ ನೀವು.
ಏನ್ರಿ ಸಂದರ್ಭ ಇಲ್ಲ ರೇ? ಓಪನ್ ಆಗಿದೆ ರೇ, ವಿಡಿಯೋ ಇಲ್ಲೇ ಇದೆ ರೀ, ಓಪನ್ ಆಗಿ ರೇ. ಕಂಪ್ಲೇಂಟ್ ಕೊಡ್ತೀವಿ, ಬಿಡಲ್ಲ ರೀ ನಾವು,
ಸೈಬರ್ ಆಕ್ಟ್ ಬರುತ್ತೆ, ಕಂಪ್ಲೇಂಟ್ ಕೊಡಿ. ಸೈಬರ್ ಆಕ್ಟ್ ಅಲ್ಲಿ
ಇಲ್ಲ, ಅದು ಕ್ರಮ ಆಗ್ಬೇಕು, ಅದು ಕ್ರಮ ಆಗ್ಬೇಕು, ಅದು ಕ್ರಮ
ಬಿಡಲ್ಲ ರೀ ನಾವು. ನೀವ್
ಕಂಪ್ಲೇಂಟ್ ಬಿಟ್ಟು
ಆಗ್ಬೇಕು.
ಹೇಳ್ತೀರಿ ನಮ್ ತಂಗಿ ನಮ್ ತಂಗಿ ಅಂತ, ನಿಮ್ ತಂಗಿಗೆ
ಹೊಡೆದಿರೋದನ್ನ ಸಮರ್ಸ್ಕೊಳಕ್ ಪ್ರಯತ್ನ ಮಾಡ್ತೀರ ನೀವು.
ಅದ್ರ ಮೇಲೆ ಕ್ರಮ ಆಗ್ಲಿ,
ಹೊಡೆಯೋದನ್ನ ಮಾಡ್ತೀರ ಸಮರ್ಸ್ಕೊಂಡು
ನೀವು ಕಳ್ಸಿರೋದು
ಅದ್ರ ಮೇಲೂ ಕ್ರಮ ಆಗ್ಲಿ. ಆ ಹುಡುಗಿ
ಹೊಡೆದಿರೋದನ್ನ ಪ್ರಯತ್ನ ಮಾಡಕ್ ಹೋಗ್ಬೇಡಿ ನೀವು.
ನೀವು ಕಳ್ಸ್ಕೊಟ್ಟಿರೋದು ಇದೇನಾ ರೇ?
ನಿಮಗೆ ಅರ್ಥ ಆಗಿದ್ ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಕೊಡಿ.
ಇದು ಹಿಂದೂ ಧರ್ಮದಲ್ಲಿ ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ ರೇ, ಒಂದ್ ನಿಮಿಷ ನಾನ್ ಕೇಳೋ ಪ್ರಶ್ನೆ ಉತ್ತರ ಕೊಡ್ರಿ.
ಆ ಎಮ್ಮ ಮಾತಾಡಿದ್ರೆ ನನ್ಗೆ ಗೊತ್ತಿಲ್ಲ, ಅದು ಗೊತ್ತಿಲ್ದ್ರೆ ಮಾತ್ರ ನೋಡ್ರಿ ನೋಡಿ ನೋಡಿ ಇಲ್ಲಿದೆ ಇಲ್ಲಿದೆ ಇದೆ ಅಲ್ಲ, ಹೋಗಿ ಕಂಪ್ಲೇಂಟ್ ಕೊಡಿ.
ನಮ್ಮ ಹಿಂದೂ ಧರ್ಮದಲ್ಲಿ ಮೇಡಮ್, ನಮ್ಮ ಹಿಂದೂ ಧರ್ಮದಲ್ಲಿ ಇದೇನ ನಾವು ಕಲ್ಸ್ಕೊಟ್ಟಿರೋದು?
ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಬದ್ಧವಾದ ಅಧಿಕಾರ ಇದೆ, ಕೊಡಿ ಕಂಪ್ಲೇಂಟ್.
ಯಾವುದೇ ಧರ್ಮದಲ್ಲಿ ಆಯ್ತಾ? ನೀವು ಬೇರೆ ಧರ್ಮಕ್ಕೆ ಧಕ್ಕೆ ಬರೋ ತರ ಮಾತಾಡೋ ತರ ಆಯ್ತಾ?
ಕಂಪ್ಲೇಂಟ್ ಕೊಡ್ದೇನೆ ನಾಟಕ ಆಡ್ಕೊಂಡು ನೋಡಿ ಇಲ್ಲಿದೆ ಆಯಮ್ಮ ಏನ್ ಮಾತಾಡುದು, ಅದಕ್ಕೆ ಹೊಡೆದಿದ್ದು ಸರಿ.
ಹೇಳಿ ನೋಡೋಣ. ಇವ್ರು ಹೇಳ್ತಾರಲ್ಲ ಇವತ್ತು ಮುಸಲ್ಮಾನರು ಬೈದ್ರೆ ನಮ್ ಸಿಸ್ಟರು ಅಂತಾರೆ.
ಹೊಡೆದಿದ್ದು ಯಾರು ಹೊಡೆದಿದ್ದು? ಪೊಲೀಸು.
ಹಂಗಂದ್ರೆ ನಾನು ನಮ್ ಹಿಂದೂ ಹೆಣ್ಮಕ್ಳಿಗೆ ಬೈದ್ರೆ, ನಾನು ನಮ್ ತಂಗಿ ನಮ್ಮ ಅಕ್ಕ ಅಂತ ಹೇಳಿದ್ರೆ ಚೆನ್ನಾಗಿರುತ್ತಾ ಮೇಡಮ್?
ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ಪೊಲೀಸು. ನೀವು ಹೊಡೆಯೋದಕ್ಕೆ ಅವಕಾಶ ಕೊಟ್ಟಿರೋದನ್ನ ಸಮರ್ಸ್ಕೊಳಕ್ ಮಾತಾಡ್ತಿರಲ್ಲ, ಕಂಪ್ಲೇಂಟ್ ಕೊಡ್ರಿ, ಕಾನೂನು ಪ್ರಕಾರ ಕ್ರಮ ಆಗ್ತದೆ.
ಈ ಪ್ರಶ್ನೆಗೆ ಉತ್ತರ ಕೊಡಿ ಮೇಡಮ್. ನಾನು ಹೇಳಿದ್ನಲ್ರಿ, ಕಂಪ್ಲೇಂಟ್ ಕೊಟ್ರೇನು ಪ್ರಯೋಜನ ಇಲ್ಲ, ನಮ್ ಕಾನೂನು ಪರಿಸ್ಥಿತಿ ಆ ತರ ಇದೆ.
ಹಾಗೆ ಮಾತಾಡಿದ್ರೆ ಅದನ್ನ ಯಾಕೆ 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 ಪ್ರಯೋಜನ ಇಲ್ಲ? ಇವತ್ತು ಭಾರತ ದೇಶದ ಸಂವಿಧಾನ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ, ಇವತ್ತು ಎಲ್ರಿಗೂ ನ್ಯಾಯ ಒಂದೇ, ಎಲ್ರಿಗೂ ಸಮಾನತೆ ಇದೆ, ಎಲ್ರಿಗೂ ಸ್ವತಂತ್ರ ಇದೆ.
ನೀವೇನಿದೆ ರೇ, ಓಪನ್ ಆಗಿ ಹಿಡಿದು ಬಿಟ್ಟು ಒಂದ್ ನಿಮಿಷ ಮೇಡಮ್, ಯಾರಾದ್ರೂ ಅವನ್ಗೆ ಅವಮಾನ, ನಾನು ಹೇಳ್ತಾ ಇರೋದು ಪುನೀತ್ ಕೆರಳಿಗೆ ಯಾರಾದ್ರೂ ಕರೆದಿದ್ರ JC road ಬರೋದಕ್ಕೆ?
ಸರ್ ಈಗ ಯಾಕೆ ಸರ್ ಆಗಿರೋ
ಅರೆ ಒಳ್ಳೆ ಕತೆ, ಆದ್ರ ಕತೆ ಮಾತಾಡ್ಬೇಡ್ರಿ.
ಕರ್ದಿದ್ರ ಮೇಡಮ್?
ವಿಷಯ ಏನು? ಆಗಿರೋ ವಿಷಯ ಏನು?
ಮೇಡಮ್ ಬಂದಿದ್ದು ಅವ್ನ್ ಬಂದಿದ್ ಸರಿನಾ?
ವಿಷಯದ ಬಗ್ಗೆ ಮಾತಾಡಿ.
ಅವ್ನ್ ಮಾತಾಡಿದ್ ಸರಿನಾ?
ಅದಕ್ಕೂ ಇದಕ್ಕೆ ಸಂಬಂಧ ಏನಿದೆ?
ಒಂದ್ ನಿಮಿಷ ನಾನು ಕೇಳ್ತಾ ಇರೋದು ನೋಡ್ರಿ, ಅದನ್ನ ಹೇಳ್ತಾ, ನಿಮಗ್ ಸಂಬಂಧ ಇಲ್ದೇ ಇರ್ಬೋದು, ನಿಮಗ್ ಸಂಬಂಧ ಇಲ್ಲದೆ ಇರ್ಬೋದು, ನೀವು ಸಾಕಿರೋ ಹುಲಿ ಇರ್ಬೋದು ನಿಮ್ಗೋಸ್ಕರ, ಆದ್ರೆ ಅದು ನಮ್ಗೋಸ್ಕರ ಇಲ್ಲಿ ಅವನು.
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲದೆ ಮಾತಾಡ್ತಕ್ಕಂಥದ್ದು ಮಾತನ್ನ ಆಡಕ್ ಹೋಗ್ಬೇಡಿ. ಸಂಬಂಧ ಇಲ್ದಿರ್ತಕ್ಕಂಥ ಮಾತು ಮಾತಾಡಿ. ಪುನೀತ್ ಮೇಲೆ ಕೇಸ್ ಹಾಕಿ, ಪುನೀತ್ ಮೇಲೆ ಕೇಸ್ ಹಾಕಿ. ಅದ್ರ ಪಿಂಪ್ ಅನ್ನೋದು ಯಾಕೆ ಹೇಳ್ತೀರಾ ನೀವು? ನಾನ್ ಕೂತ್ಕೊಂಡು ಅದನ್ನ ಕೇಳಿಸ್ಕೋಬೇಕಾ?
ಯಾಕಂದ್ರೆ ಧರ್ಮದಲ್ಲಿ ತಂದು ಇಡ್ತಾ ಇದ್ದಾನೆ. ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಮತ್ತೆ ಯಾಕ್ರಿ ನೀವು ಸಪೋರ್ಟ್ ಮಾಡ್ತೀರಾ?
ಅರೆ ಅರೆ, ಅದು ಕಂಪ್ಲೇಂಟ್ ಕೊಡ್ರಿ, ಅದು ಕಂಪ್ಲೇಂಟ್ ಕೊಡ್ರಿ, ನಾವೇನ್ ಬೇಡ ಅಂದ್ವಾ? ಏ ಯಾಕಪ್ಪ ಕಂಪ್ಲೇಂಟ್ ಕೊಟ್ಟೆ ಬರೋ, ನೀನ್ ಕಂಪ್ಲೇಂಟ್ ಕೊಡಿ ತಪ್ಪಪ್ಪ ಅಂತ ನಾವ್ ಹೇಳಲ್ಲ, ನಾವ್ ಹೇಳಲ್ಲ.
ಅಂತವ್ರನ್ನ ನೀವ್ ಯಾಕೆ ಸಪೋರ್ಟ್ ಮಾಡ್ತೀರಾ? ರೇ, ನೀವ್ ಯಾಕ್ರಿ ಸಪೋರ್ಟ್ ಮಾಡ್ತೀರಾ?
ಓಕೆ ಫೈನ್, ಆಯ್ತು
ಕೊಡಿ ಕಂಪ್ಲೇಂಟ್,
ಅಂತವ್ರನ್ನ ಯಾಕೆ ಸಪೋರ್ಟ್
ಆಯ್ತು ಆಯ್ತು, ಸಾಕು ಬಿಡಿ.
ಕಂಪ್ಲೇಂಟ್ ಕೊಡಿ.
ಮಾಡ್ತೀರಾ? ಆ ಹೆಣ್ಮಗುಗ್ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ಪುನೀತ್
ಅವ್ನು ತಪ್ಪ. ಅರೆ
ಚೀನಾರಾಮ್ ಅವ್ರೆ
ಕೆರೆಹಳ್ಳಿಗೆ ನೀವು ಸಪೋರ್ಟ್ ಮಾಡ್ತಾ
ಹೆಣ್ಮಕ್ಳು
ಆಯ್ತು ಆಯ್ತು,
ಇದ್ದೀರಾ, ನಾವ ಮಾಡ್ತಾ
ಏನೋ ರೋಡಲ್ಲಿ ನಿಂತ್ಕೊಂಡು
ಸಮಾಧಾನ ಮಾಡ್ಕೊಳ್ಳಿ,
ಇದ್ದೀವಿ
ಮಾತಾಡ್ಲಾ? ಪೊಲೀಸ್ ಹೊಡೆದಿದ್ದಕ್ಕೆ ನೀವು ಸಮಾಜ
ಆಯ್ತು, ಓಕೆ ಫೈನ್, ಆಯ್ತು.
ರೇ.
ಹೋಗ್ತೀರಾ?
ಫಾರೂಕ್ ಅವ್ರೆ
ಯಾಕ್ರಿ ಸಮಗ್ರ ತಗೊಳ್ತಾ ಇದ್ದೀನಿ ಅಂದ್ರೆ ಅವನು ಆ ಹೆಣ್ಮಗು ಮಾತಾಡಿದ್ ಸರಿನಾ?
ಮಾತಾಡೋದು ಅದಕ್ಕೆ ಪೊಲೀಸ್ ಕೈಲಿ ಹೊಡೆಸ್ಬಿಡಿ ಅಂದ್ರೆ ಪೊಲೀಸ್ ಕೈಲಿ ಸುಪಾರಿ ಕೊಟ್ಟು ಹೊಡೆಸಿದ್ರ ನೀವು? ಸುಪಾರಿ ಕೊಟ್ಟು ಹೊಡೆಸಿದ್ರ ನೀವು?
ಒಂದ್ ನಿಮಿಷ, ಯಾರು ಏನ್ ಏನ್ ಮಾತಾಡ?
ಆ ಹೆಣ್ಮಗು
ಅವ್ರಿಗೆ ಸುಪಾರಿ ಕೊಟ್ಟಿದ್ರ ನೀವು?
ಹೌದು, ಒಂದ್ ನಿಮಿಷ,
ನೀವೇ ಕೊಟ್ಟಿರ್ಬೋದು,
ಮತ್ತೆ ಏನ್ ಮಾತಾಡ್ತೀರಿ?
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಈಗ ಏ
ಮತ್ತೆ ಹೆಂಗ್ ಹೇಳ್ತೀರಾ ನನ್ಗೆ?
ಅಲ್ಲ, ಮತ್ತೆ ಅವನ್ ಹೊಡೆದಿದ್ ಸರಿ ಅನ್ನೋ ಮಾತು ಮಾತಾಡ್ತಿರಲ್ಲ, ಅವಳ ಹಂಗ
ಏ
ನಾನೆಲ್ಲ ಹೇಳ್ತಾ ಇದ್ದೀನಿ, ಆ ಅಮ್ಮ ಮಾತಾಡಿದ್ ಸರಿನಾ?
ಮಾತಾಡ್ಬಿಟ್ಲು ಅದಕ್ಕೆ ಹೊಡೆದವ್ರೆ.
ಇಲ್ಲ ಇಲ್ಲ, ಒಂದ್ ನಿಮಿಷ
ಅದು ನಿಮ್ ಸಿಸ್ಟರ್ ಅಂತ ನೀವು ಒಪ್ಕೊಂಡ್ರಲ್ಲ, ಅದು ಸರಿನಾ?
ಅರೆ ನನ್ನ ಭಾರತ ಮಾತೆಯ ಮಕ್ಕಳು, ಭಾರತದ ಹೆಣ್ಣು ಮಕ್ಕಳು, ನಮ್ಮ ಅಕ್ಕ ತಂಗಿರೋರು.
ಕೇಳಿ ಮೇಡಮ್, ಪ್ರಶ್ನೆ ಕೇಳಬೇಕು.
ನಾವು ಅಕ್ಕ ತಂಗಿನ ಅಕ್ಕ ತಂಗಿ ಅಂತೀವಿ.
ಹಂಗಂದ್ರೆ ನೀವೇನ್ ಬೇಕಾದ್ರೂ ಮಾತಾಡ್ಬೋದಾ?
ಆಯಮ್ಮ ಮಾತಾಡುವ ಮಾತು ಎಲ್ಲಾದ್ರೂ ನಿಮ್ ಗಮನದಲ್ಲಿದ್ರೆ, ನಿಮ್ ಮೊಬೈಲ್ ಅಲ್ಲಿ ಇದೆಯಲ್ಲ,
ಹೇಳಿ ಮೇಡಮ್, ಇವ್ರು ಮಾತಾಡೋ ಪ್ರಶ್ನೆ ಉತ್ತರ ಬೇಕಲ್ಲ.
ಚೀನಾರಾಮ್ ಅವರೇ ಒಂದ್
ಮೊಬೈಲ್ ಅಲ್ಲಿ
ಮೊಬೈಲ್ ಅಲ್ಲಿ ಏನಿರೋದು ಇರೋ ವಿಡಿಯೋನೇ ಹೇಳಿದ್ರಲ್ಲ
ನಿಮಿಷ ಸರ್, ಫಾರೂಕ್ ಅವರೇ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ನಿಮಿಷ, ಆಯ್ತು ಬಿಡ್ರಿ ಸರ್.
ನೀವು ಅದನ್ನ ತಗೊಂಡು ಕಂಪ್ಲೇಂಟ್ ಮಾಡಿ.
ನೀವು ನೋಡ್ರಿ ತಗೊಂಡೋಗಿ.
ಅಯ್ಯೋ ಬಿಡಿ ಸರ್. ನೋಡಿ ಸರ್, ಈ ಲೆವೆಲಿಗೆ ತಂದು ಇಟ್ಟುಬಿಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಅಮಾಯಕರು ಹೊಡೆತ ತಿಂದಿದ್ದು ಅಥವಾ ಅಮಾಯಕರ ಈ ಒಂದು ಗಲಾಟೆ, ಇಲ್ಲಿ ಬಂದಿರೋರು ಯಾರು ಕೂಡ, ನಾನು ಅದೇ ಹೇಳುತ್ತಲ್ಲ, ಯಾರು ರಾಜಕಾರಣಿಗಳ ಮಕ್ಕಳು ಒಬ್ರು ಇಲ್ಲ ಸರ್ ಇಲ್ಲಿ ಲಾಠಿ ಚಾರ್ಜ್ ತಿಂದವರು. ಇಲ್ಲಿ ನೆನ್ನೆ ಯಾರು ಬಂದಿಲ್ಲ.
ಬರಲ್ಲ ಮೇಡಮ್, ಯಾಕೆ ಬರ್ತಾರೆ ಮೇಡಮ್ ಅವರು?
ಅಥವಾ ಕಲ್ಲು ಹೊಡೆದು ಅರೆಸ್ಟ್ ಆಗಿದಾರಲ್ಲ, ಕಲ್ಲು ಹೊಡೆದು ಅರೆಸ್ಟ್ ಆಗಿದಾರಲ್ಲ, ಅಲ್ಲೂ ಕೂಡ ಏನ್ ಕಾಂಗ್ರೆಸ್ನ ನಾಯಕರು ಅಥವಾ ಅವ್ರ ಮಕ್ಕಳು, ಅವ್ರ ರಿಲೇಟಿವ್ಸ್ ಅಥವಾ ಮುಂದಾಳತ್ವ ವಹಿಸ್ಕೊಂಡವ್ರು ಯಾರು ಇಲ್ಲ.
ಆರಾಮಾಗಿ ಎಲ್ಲೋ ಲಂಡನ್ ಅಲ್ಲೋ ಅಮೆರಿಕ ಅಲ್ಲೋ ಓದಿಸ್ಕೊಂಡಿದ್ದಾರೆ ಆರಾಮಾಗಿ.
ಇದನ್ನ ನಾನು ರಾಜ್ಯದ ಜನತೆಯ ಮುಂದೆ ಇಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇಲ್ಲಿ ಒನ್ಸ್ ಅಗೇನ್ ಏನಾಗ್ತಾ ಇದೆ, ಅಮಾಯಕರು ಮಾತ್ರ ಬಲಿಯಾಗ್ತಾ ಇದ್ದಾರೆ. ಇದು ಎಚ್ಚೆತ್ತುಕೊಳ್ಳೋವರೆಗೂ ಸಮಸ್ಯೆ ಮುಗಿಯೋದಿಲ್ಲ ಅಂತ.